ಯಾರಾದ್ರೂ ಓದಿ.
ಫಿಲಿಪ್ಪಿ.
ಫಿಲಿಪ್ಪ ಎರಡನೇ ಅಧ್ಯಾಯ ಒಂದರಿಂದ ನಾಲ್ಕು.
ಕ್ರಿಸ್ತನಿಂದ.
ಕ್ರಿಸ್ತನಿಂದ ಉತ್ತೇಜನ, ಪ್ರೀತಿಯ ಪ್ರೇರಣೆ, ಪವಿತ್ರಾತ್ಮನ ಅನ್ಯೋನ್ಯತೆ, ಕಾರುಣ್ಯದ ಕಾರುಣ್ಯ ದಯಾರಸಗಳು ಉಂಟಾಗುವುದಾದರೆ, ಐಕಮತ್ಯವುಳ್ಳವರಾಗಿದ್ದು ತನ್ನ ಸಂತೋಷವನ್ನು ಪರಿಪೂರ್ಣ ಮಾಡಿರಿ.
ಓಕೆ. ಹ್ಮ್ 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 ಓಕೆ ಓಕೆ. ಹ್ಮ್ ಹ್ಮ್
ನಿಮ್ಮೆಲ್ಲರಲ್ಲಿ ಒಂದೇ ಪ್ರೀತಿ ಇರಲಿ.
ಹ್ಮ್
ಅನ್ಯೋ ಅನ್ಯೋನ್ಯ ಭಾವವುಳ್ಳವರೂ ಒಂದೇ ಗುರಿಯಿಟ್ಟುಕೊಂಡವರೂ ಆಗಿರ್ರಿ.
ಹ್ಮ್ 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 ಹ್ಮ್
ಪಕ್ಷಪಾತದಿಂದಾಗಲಿ ಒಣಹೆಮ್ಮೆಯಿಂದಾಗಲಿ ಯಾವುದನ್ನೂ ಮಾಡದೆ, ಪ್ರತಿಯೊಬ್ಬನು ದೀನಭಾವದಿಂದ ಮತ್ತೊಬ್ಬರನ್ನು ತನಗಿಂತಲೂ ಶ್ರೇಷ್ಠರೆಂದು ಎಣಿಸಲಿ. ನಿಮ್ಮಲ್ಲಿ ಪ್ರತಿಯೊಬ್ಬನು ಸ್ವಹಿತವನ್ನು ಮಾತ್ರ ನೋಡದೆ ಪರಹಿತವನ್ನು ಸಹ ನೋಡಲಿ.
ಹ್ಮ್ ಹ್ಮ್
ಕ್ರಿಸ್ತ ಯೇಸುವಿನಲ್ಲಿದ್ದಂತಹ ಮನಸ್ಸು ನಿಮ್ಮಲ್ಲಿಯೂ ಇರಲಿ.
ಆಮೇನ್.
ಓಕೆ, ನಾವೇನ್ ಮಾಡ್ಬೇಕು? ಇನ್ನೊಬ್ಬ ಸೇವಕರನ್ನ
ನಮಗಿಂತ ಉನ್ನತ ಶ್ರೇಷ್ಠರೆಂದು ಭಾವಿಸು.
ಶ್ರೇಷ್ಠರೆಂದು ಭಾವಿಸ್ಬೇಕು. ದೇವ್ರ ವಾಕ್ಯ ಹೇಳ್ತದೆ, ಹೌದಲ್ವಾ? ನಾನು ಹೇಳ್ತಾ ಇಲ್ಲ. ಇನ್ನೊಬ್ಬ ಯಾರಾದ್ರು ಸೇವಕರು ಒಂದ್ ಸಾವಿರ ಜನರನ್ನ ತಗೊಂಡು ಅವ್ರು ಸೇವೆ ಮಾಡ್ತಾ ಇದಾರೆ, ಅವ್ರ ಸೇವೆ ದೇವ್ರ ತಲಾಂತು ಕೊಟ್ಟದ್ದು ಅದಿದ್ರೆ ದೇವ್ರ ಸ್ತೋತ್ರ ಹೇಳ್ರಿ, ದೇವ್ರ ಸ್ತೋತ್ರ ಹೇಳಿ. ಅದ ಅವಾಗ ದೇವರು ನಿಮ್ಮನ್ನು ಉಪಯೋಗ ಮಾಡ್ಕೊಳ್ತಾರೆ.
ಆಮೇನ್, ಹಲ್ಲೆಲೂಯಾ.
ನೀವು ಒಂದು ವೇಳೆ ಅವನೇನೋ ಮಾಡ್ತಾನೆ ವಚ್ಚೆ ಕಟ್ಪಟ್ರೆ ಏನಾಗ್ತದೆ?
ಇದ್ದಿದ್ದು
ನಿಮ್ಗಿರೋದು ಹೋಗ್ತದೆ, ಹೌದಾ? ನಾವು ಇದೆಲ್ಲವನ್ನ ಹೊಂದಿಕೊಂಡು ಏನಂದ್ರೆ ದೇವರಿಗಾಗಿ ನಾವು ಜೀವಿಸ್ಬೇಕು. ಆಮೇನ್, ಆಮೇನ್, ಆಮೇನ್.
ಆಮೇನ್, ಆಮೇನ್, ಆಮೇನ್,
ಅಂದ್ರೆ ಒಂದೇ ಉದ್ದೇಶ ನಮ್ಮಲ್ಲಿ ಇಂಥ ಗುಣಗಳು, ಸೇವಕರಲ್ಲಿ ಇಂಥ ಗುಣಗಳು, ಓಕೆ, ನಮ್ಮಲ್ಲಿ ಒಳ್ಳೆ ಗುಣಗಳಿರ್ಬೇಕು, ಹೌದಾ? ಸಾತ್ವಿಕತ್ವ, ಪ್ರೀತಿ, ಅನ್ಯೋನ್ಯತೆ, ಸೈರಣೆ ಎಲ್ಲ ಇರುವುದಾದ್ರೆ, ನಾವು ಅದನ್ನು ಹೊಂದ್ಕೊಂಡು ಸೇವೆ ಮಾಡೋದಾದ್ರೆ ದೇವ್ರು ಏನಂದ್ರೆ ನಿಮ್ಮ ಸೇವೆಯಲ್ಲಿ, ನಮ್ಮ ಸೇವೆಯಲ್ಲಿ ದೇವರು ನಮ್ಮನ್ನು ಉಪಯೋಗ ಮಾಡ್ಕೊಳ್ತಾರೆ. ಆಮೇನ್, ಆಮೇನ್, ಆಮೇನ್.
ಆಮೇನ್, ಆಮೇನ್.
ಇನ್ನೊಂದು ವಾಕ್ಯ ಓದೋಣ. ಹ್ಮ್ ಆ ಫಿಲಿಪ್ಪಿ.